ಇಲ್ಲಿ ಏನಿದೆ ಮೇವು? ಏನು ಸಿಗುತ್ತಪ್ಪ ಕುರಿಗಳಿಗೆ? ಏನ್ ಮೇವು ಸಿಗುತ್ತೆ ಇಲ್ಲಿ? ಯಾವ ಊರು ನಿಮ್ದು? ಹಾ? ಏನ್ ತೆಲುಗಲ್ಲೇ ಮಾತಾಡಿ. ಯಾವ ಊರು? ಕುರ್ಪಲ್ಲಿ. ಮೇವೆಲ್ಲ ಏನ್ ಮಾಡ್ತೀಯ ಅದಕ್ಕೆ? ಮೇವು
మేపేం చేస్తారు?
మేపేం వేస్తావు గొర్రెలకి?
ಎಲ್ಲಿದೆ ಮೇವು ಇಲ್ಲಿ? ಈ ಹುಲ್ಲೆಲ್ಲಿ ತಿಂದ ಅದು ಚೆನ್ನಾಗಿರ್ತದ? ಹಾ?
ఎక్కడ జాగా ఎక్కడ జాగా
ಹಾ. ಹಾ.
ఎన్నేళ్ళు ఇంకా సాకిండ్రు గొర్రెలు మీరు? అవును, ఇక్కడేనా మేపేది?
ಇಲ್ಲಿ ಏನು ಸಿಗುತ್ತೆ ಇವರಿಗೆ ಮೇವು? ಇಲ್ಲಿ ಏನಿದೆ ಇಲ್ಲಿ? ಹಸಿ ಹುಲ್ಲು ಇಲ್ಲ. ನಿಮ್ದು ಎಷ್ಟು ಇದೆ?
ಸರ್, 10,000 ಇದೆ ಸರ್. 10,000 ಇದೆ.
ಈ ಊರಿನಲ್ಲಿ?
ಹೌದು ಸರ್. ನೋಡಿ ಸರ್, ಇಲ್ಲೇ ಇದೆ ನೋಡಿ.
ಎಲ್ಲ ಇಲ್ಲೇ ಬಿಟ್ಟಿದಾರಾ?
ಯಾಕಂದ್ರೆ 85% ನಾಯಕ ಸರ್ ಇರೋದು. ಅದರಿಂದ ಜೀವನ ಮಾಡ್ತಾ ಇರೋದು ನಾವು.
ಸಂತಾನ ವೃದ್ಧಿ ಆಗ್ತಾ ಇರ್ತದೆ, ಮಾರಲ್ಲ ಅವರು. ವರ್ಷಕ್ಕೆ ಎರಡು ಕರು, ಎರಡು ಮರಿ ಆಗ್ತದೆ ಒಂದು. ಅದು ಇನ್ಕ್ರೀಸ್ ಮಾಡ್ತಾ ಇರ್ತಾರೆ. ವರ್ಷಕ್ಕೆ ಯಾವಾಗ ಬಕ್ರೀದು, ಇಲ್ಲಾಂದ್ರೆ ರಂಜಾನೋ, ಯುಗಾದಿ ಹಬ್ಬಕ್ಕೆ, ಇಲ್ಲ ಗಣೇಶನ ಹಬ್ಬಕ್ಕೆ ಒಂದು 10 ಕುರಿನೋ 20 ಕುರಿನೋ ಪಟ್ಲಿಗೆ ಮಾರಕ್ಕೆ ಬರ್ತಾರೆ.
ಸಂತೆಗೆ ಹೋಗಿ ಬರ್ತಾರೆ?
ಸಂತೆಗೂ ಮಾರ್ತಾರೆ, ಇಲ್ಲಾಂದ್ರೆ ಊರಿಗೂ.
ಇಲ್ಲೇ ಇಲ್ಲೇ ಬರ್ತಾರೆ, ಇಲ್ಲೇ ಬರ್ತಾರಾ?
ಊರಿಗೂ ಬರ್ತಾರೆ.
ಏನ್ ರೇಟ್ ಹೋಗುತ್ತಪ್ಪ ಈಗ?
ಮಾರೋರು 750, 800 ರೂಪಾಯಿ. ಇವ್ರ ಹತ್ರ 500 ರೂಪಾಯಿ, 350, 400 ರೂಪಾಯಿ ಮೇಲೆ.
450 ರೂಪಾಯಿ.
ಅಷ್ಟೇ ಕೆಜಿ ಲೆಕ್ಕ. ಈಗ ಒಂದು 20-30 ಕೆಜಿ ಬರುತ್ತೆ ಅಂದ್ರೆ ಇಂಟು 450 ರೂಪಾಯಿ. ಬಟ್ ಇದೇನು ಮೇವೇ ಇಲ್ವಲ್ಲ? ನೀವೇನು ಬೇರೆ ಏನು ಕೊಡ್ತೀವಿ? ಹುರುಳಿ ಕೊಡ್ತೀರಾ ಅಥವಾ ಏನು ಬೇರೆ ಮೇವು ಬೇರೆ? ಹುಲ್ ತಿಂದು ಹೆಂಗಿರ್ತದ?
ಪಟ್ಕೋ.
ಏನ್ ಕೊಡ್ರೆ ನೀವು ಎತ್ಬೇಕಾ? ಅಷ್ಟೇ.
20 ಕೆಜಿ ಒಳಗಡೆ ಇಲ್ಲ, 20 ಕೆಜಿ.
ಏನೊಂದು 20 ಕೆಜಿ ಮಾರ್ಬಿಡ್ತಾರೆ ಅವರು. 20, 25 ಕೆಜಿ.
25, 30.
ಏನಾರ ಕಷ್ಟ ಆಯ್ತು.
ಸ್ಕೂಲುಗಳು ಓಪನ್ ಆದಾಗ ಮನೆಯಲ್ಲಿ ಏನಾದರೂ.
ಏನು ಮೇವು ಏನು ರಮೇಶ್ ಅವ್ರೆ? ಬರೀ ಹುಲ್ಲು ಗಟ್ಟಿ ಆಗ್ತವೆ, ಮಾಂಸ ಬರ್ತವೆ.
ನಾವು ಫೀಡ್ ಕೊಟ್ಟರೆ ಬೇಗ ಬರುತ್ತೆ ನಮಗೆ. ಪ್ರೋಟೀನ್ ಕೊಟ್ಟರೆ ಫೀಡ್ ಅಥವಾ
ಮನೇಲಿ ಏನು ಕೊಡ್ತೀರಿ ಅದಕ್ಕೆ ಫೀಡ್? ಏನು
ಸರ್, ಬೆಳಗ್ಗೆ ಎದ್ದು ಮೇವಿಗೆ ಬಂದು ಇಲ್ಲಿ ಮೇಯ್ಸ್ಕೊಂಡು ಹೋದ್ರೆ ತಾಯಿ ಗಾಡಿಯಲ್ಲಿ ಹಾಕ್ತಾರೆ ಅಷ್ಟೇ. ತಿರ್ಗಿ ಬೆಳಗ್ಗೆ ಬರ್ತಾರೆ. ಮತ್ತು ತೋಟಗಳ ಹತ್ರ ಏನಾನ ಸೀಮುಲ್ಲು ಅದೇನೋ ಉಳ್ಕೊಂಡಿದ್ರೆ ಅದನ್ನು ಕತ್ತರಿಸಿ ಹಾಕ್ಬಿಟ್ಟು ಸ್ವಲ್ಪ ಹಾಕ್ತಾರೆ. ಈ ಉರ್ಲಿ ಕಾಲ ಹೋಗ್ತದಲ್ಲ, ಉರ್ಲಿ, ಈಗ ಉರ್ಲಿ ಇದು ಮಾಡ್ತೀವಿ. ಹೊಲ ಬಿತ್ತನೆ ಮಾಡಿದ್ಮೇಲೆ ಈ ಅವರೇ ಕಡ್ಡಿ ಏನಾರು ಸಿಕ್ಕಿದ್ರೆ ಅದನ್ನು ಕುರಿಗಳಿದ್ರೆ ಅದನ್ನ ಕಟ್ ಮಾಡಿ ಹಾಕ್ಕೊಂತೀವಿ. ಯಾವಾಗ ಇದು ಸಂಕ್ರಾಂತಿಯಲ್ಲಿ ಒಂದು 2 ತಿಂಗಳು ಮೇವು ಸಿಗ್ತದೆ ಅಷ್ಟೇ. ಇಲ್ಲಾಂದ್ರೆ ಇದೇ ಫೀಡಲ್ಲೇ ಮೇವು.
ಈ ಬೇಸಿಗೆಲ್ಲ ಎಲ್ಲ ಹೆಂಗ್ ಮಾಡ್ತೀರಾ ನೀವು?
ಬೇಸಿಗೆಯಲ್ಲಿ ಏನು ಮಾಡೋಕ್ಕಾಗಲ್ಲ.
ಹುಲ್ಲು ಇಲ್ವಲ್ಲ, ಇಲ್ಲೆಲ್ಲ ಒಣಗೋಗ್ಬಿಟ್ಟು.
ಅದೇ ಹೇಳ್ತಾರದು, ಈ ಬಣ್ಣನ್ನೇ ತಿನ್ಕೊಂಡು ಬೆಳಿತಾವ ಅವು. ತಿಂತಾರೆ, ಒಣಗಿರೋದೇ ತಿಂತಾ ಇರ್ತವೆ ಇವು.
ಸ್ಕೆಚ್ ಮಾಡೋಕ್ಕೇನಪ್ಪ ನಿಮಗೆ? ಯಾರು ವಿಲೇಜ್ ಅಕೌಂಟೆಂಟ್? ಯಾಕೆ ಸ್ಕೆಚ್ ಮಾಡೋಕೆ ಗೊತ್ತಿಲ್ವಾ? ಹಾಂ, ಏನು ಕೆಲಸ ನಿಮ್ಮಲ್ಲಿ? ನಿನ್ನೆ ಇಲ್ಲಿ ಇಟ್ಕೊಂಡು ಏನು ಮಾಡಿದ್ದಾರೆ? ಏನು ದಿಶಾಂಕ ದಿಶಾಂಕ ನೋಡಿ ನೀವೇ ಯಾರು ಸರ್ವೆ ಇದು get the sketch then. At least ಹೆಂಗಿದೆ ಏನು whatever it is, whatever it is, I told you one week ago, at least you should have. ಹೆಂಗೆ, where do you get the idea? ಹೆಂಗೆ ಸಿಗುತ್ತೆ ನಿಮ್ಗೆ ಐಡಿಯಾ? ನೀವು ದಿಶಾಂಕ್ ನೋಡೋಕೆ ಹೆಂಗೆ ಗೊತ್ತಾಗುತ್ತೆ? ತೋರಿಸಿ ದಿಶಾಂಕ್ ಏನಿದೆ. ಇಲ್ಲಿದೆನಾ? ನಮ್ಮ ರಮೇಶ್ ಗೊತ್ತಿರುತ್ತೆ. ನಲ್ಲೂರು ಅಂತ.
ಆಮೇಲೆ ಇನ್ನೊಂದು ಇದು ಕೆತ್ತನಿ.
ರಮೇಶ್, ಯಾವ ತಳಿ ಇದು? ಡೆಕ್ಕನಿ, ನಲ್ಲೂರಲ್ಲ.
ಸರ್, 5 ಕೆಜಿಯಿಂದ ಹಿಡಿದು ಕರೆಕ್ಟಾಗಿ ಬಂದಿದೆ ಅಂದ್ರೆ 35.
ಎಷ್ಟು ತಿಂಗಳಾಗುತ್ತೆ?
ಎನ್ನೆಲ್ಲ ಬಂದೆ
ವರ್ಷ ಆಗಿದೆಯಾ?
4 ತಿಂಗಳು ಸರ್, 4-5 ತಿಂಗಳು.
ವರ್ಷ ಆಗಿಲ್ಲ.
ಇಲ್ಲ.
ವರ್ಷ ಆಗಿದೆ. ಇವರೇ ಸಾಕಿದ್ದಾರೆ. ಯಾರ್ದು? ಮತ್ತೆ ಎಲ್ಲಿ ಎಲ್ಲಿ ಕರ್ಕೊಂಡು ಹೋಗ್ತಾರೆ? ಅಲ್ಲಿಗೆ.
ಒಟ್ಟಿಗೆ ಏನು ತಿಂದೆ ಅಂತ.
ಶೆಡ್ ಎಲ್ಲ ಮಾಡ್ಕೊಂಡವ್ರಾ? ಎಲ್ಲಿ ಎಲ್ಲಿ ಹಾಕ್ತಾರೆ?
ಮಾತೇನಿಲ್ಲ ಸರ್ ಅದು. ಏನಕ್ಕೆ ಶೆಡ್ ಮಾಡೋಕ್ಕೆ? ಇದು ಹಸು ಶೆಡ್, ಹಸುಗೂ ಮತ್ತು ಕುರಿ ಶೆಡ್ ಮಾಡೋಕ್ಕೆ ಅವಕಾಶ ಇದೆ, ನರೇಗಲ್ಲಿ ಮಾಡಿಸ್ಕೊಡಿ.
ಸರ್, ನರೇಗಾ ಮಾಡಿಸ್ಕೊಂಡು ನಾನು ಹಾಕ್ತೇನೆ ಸರ್ ನಮ್ಮಲ್ಲಿ.
ಹಾಂ, ಎಲ್ಲಿ ಇವ್ರು PDO ಎಲ್ಲಿ? ಇವ ಇಲ್ವಾ ಅಲ್ಲಿ?
ಇದ್ದಾರೆ ಸರ್. ಸರ್ವೆ.
ಹೋಗೋಣ ಬನ್ನಿ ಅಲ್ಲಿ.